ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ಕಡೆ ವಿದ್ಯನ್ಗೆ ನೋಡೋಕೆ ಬರ್ತಿರೋಂಥ ಗಂಡು ಅಂತ ಹೇಳಿರಲ್ಲ ಅವರಪ್ಪ, ಹಾಗಾಗಿ ವಿದ್ಯಾ ಸಖತ್ತಾಗಿ ರೆಡಿಯಾಗಿರ್ತಾಳೆ. ಎಲ್ಲಿಗೆ ಹೋಗೋಣ ಅಂತಂದರೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಅವ್ರ ಮನೆಯವರೆಲ್ಲರೂ ಕೂಡ ರೆಡಿ ಆಗ್ತಿದ್ದೀವಿ ಅಂತ ಮನೆಯವರೆಲ್ಲ ಹೇಳಿರ್ತಾರೆ. ಆದರೆ ಅವ್ರ ತಂಗಿ ಬಂದುಬಿಟ್ಟು ಹೇಳ್ತಾಳೆ, ಅಕ್ಕ ಏನು ಗೊತ್ತಾ, ಇಲ್ಲಿ ಯಾರೂ ದೇವಸ್ಥಾನಕ್ಕೆ ಹೊರಟಿಲ್ಲ, ನಿನಗೆ ಶಿವನಗೌಡ ಇದಾರಲ್ಲ ಅವ್ರ ಮನೆತನದಿಂದ ಹಣ್ಣು ಹೂವು ಮತ್ತು ಸ್ವೀಟು ಎಲ್ಲನೂ ತೊಗೊಂಬಂದಿದ್ದಾರಕ್ಕ, ನಿನ್ನೆ ನೋಡೋಕ್ಕೆ ಬಂದಿರೋದು ಅಂತೇಳ್ಬಿಟ್ಟು ಅವ್ರ ತಂಗಿ ಹೇಳ್ತಾಳೆ. ಹೇಳಿದಾಗ ಏನು ಹೇಳ್ತಾ ಇದೀಯ ನೀನು, ಹೌದಾ, ನನ್ನ ನನ್ನ ಜೀವನನೆಲ್ಲ ಹಾಳಾಗೋಯ್ತು ಅಂತ ಹೇಳ್ಬಿಟ್ಟು ಅವರಪ್ಪನ ಕರೆಸ್ತಾಳೆ. ಅವಾಗ ಅವರಪ್ಪ ಮತ್ತು ಅವರಮ್ಮ ಕೂಡ ಬರ್ತಾರೆ ಅಲ್ಲಿಗೆ. ಹೊರಗಡೆ ಬಂದ್ಬಿಟ್ಟು, ಅಪ್ಪ ಏನು ಹೇಳಿದ್ಯಪ್ಪ ನೀನು, ಈ ಥರ ಎಲ್ಲ ಮಾಡಬೇಡಪ್ಪ ಅಂತ ಹೇಳ್ತಾ ಇರ್ತಾಳೆ ವಿದ್ಯಾ. ಆದರೂ ಕೂಡ ಅವರಪ್ಪ ಮತ್ತು ಸುಳ್ಳು ಹೇಳ್ತಾನೆ, ನಿನಗಿಷ್ಟ ಇಲ್ಲ ಅಂತಂದರೆ ಬೇಡ ಅಂತ ಹೇಳಿಬಿಟ್ಟು ಹೇಳ್ತೀನಿ ಬಿಡಮ್ಮ ಅಂಥೇಳಿ ಮತ್ತು ಜ್ಯೂಸು ಅದನ್ನ ಕೊಟ್ಬಿಟ್ಟು ಹೋಗು, ನಮ್ಮ ಹುಡುಗಿ ಇನ್ನೂ ಓದ್ತಾಳೆ ಅಂತ ನಾನು ಹೇಳ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ವಿದ್ಯಾ ಅದನ್ನು ಕೂಡ ನಂಬಿ ವಿದ್ಯಾ ಮತ್ತೆ ಅವ್ರಿಗೆ ಜ್ಯೂಸ್ ಕೊಡೋಕೆ ಹೋಗ್ತಾಳೆ. ನೋಡೋಣ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ. Thank you for watching, keep support, thank you.